ಬಿಡ್ರಿ, ಪಕ್ಷ ರಾಜಕಾರಣ ಇದಕ್ಕೆ ಸಂಬಂಧ ಇಲ್ಲ. ಮೊದಲು ನಮ್ಮ ದೇಶ, ನಮ್ಮ ರೈತರ ನಾವು ಎಲ್ಲಿವರೆಗೆ ತಿಳ್ಕೋದಿಲ್ಲ, ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರೈತರನ್ನ ಎಲ್ಲರೂ ಹೇಳುದು, ನಾ ರೈತನ ಮಗ, ನಾ ಮಣ್ಣಿನ ಮಗ, ನಾ ರೈತರಿಗಾಗಿ ಪ್ರಾಣ ಕೊಡ್ತೀನಿ. ಏನು ಪ್ರಾಣ ಯಾವ ಮದ್ದು ಬೇಕಾಗಿತ್ತು ಪ್ರಾಣ? ನೀವು ಲೂಟಿ ಮಾಡ್ಲಾರ್ದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿಬಿಟ್ರೆ ಸಾಕು, ನಿಮ್ಮ ಪ್ರಾಣನೇ ಬೇಡ. ಯಾಕಂದ್ರೆ ಬಂಗಾರದ ನಮ್ಮ SR ಪಾಟೀಲ್ರ ಮೇಲೆ ಮೇಲೆ ಹೇಳ್ತಾರೆ, ನಾವು ಬಂಗಾರದಿಂದ ತೂಗಿವಿ, ಬಂಗಾರದಿಂದ ತೂಗಿ ಅಂತಾರೆ. ತೂಗಿವಿ ಏನು ಮಾಡೋದು? ಒಂದು ಇವು ಯಾರನ್ನ ಇಂದಿರಾ ಗಾಂಧಿ ಯಾರು ಅವ್ರನ್ನ ಅವ್ರನ್ನ ಬಂಗಾರದಿಂದ ತೂಗ್ಲಕ್ಕೆ ಹೋಗಿ ಮತ್ತೆ ಬಂಗಾರ ಉಳಿತತ್ತ. ಅದಕ್ಕೆ ನಿಜಲಿಂಗಪ್ಪನವ್ರು ಒಂದು ತೂಗಿಬಿಟ್ಟಿರ್ತಾವ. ನಮ್ಮ ಮಂದಿ ಹಿಂಗ, ನಮ್ಮ ಮಂದಿ ಏನದಲ್ಲ ಮುಗ್ಧ ಜನ, ಅವ್ರಂಗ ಚಾಲೂ ಇಲ್ಲ ನಮ್ಮವ್ರು. ಈಗ ನೋಡ್ರಿ, ಏನೈತೆ ನೀರಾವರಿ ಯೋಜನೆ ಏನೇ ನಡೆದೋಗ್ತೀರ ನನ್ನ ರಾಜ್ಯದಾಗ? ಕೃಷ್ಣೇ ಮೇಲಾಣೆ 10,000 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರು. ಅಂದಿದ್ ಕರೆ ಎಲ್ಲಿ ಆಲ್ಮಟ್ಟಿ ಇದು ಸಾರಿ ಕೂಡಲ ಸಂಗಮದಾಗ ಆಣಿ ಮಾಡಿದ್ರಿಲ್ಲ. ನಾ MLC ಇದ್ದ ಪ್ರಶ್ನೆ ಕೇಳಿದೆ. ಅವಾಗ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಹೇಳ್ತಾರೆ ನನಗೆ, ಯತ್ನಾಳ್ರೆ ನಾವು ಹೇಳಿದ್ದು ಇಡೀ ನೀರಾವರಿಗೆ ಅಂತದ್ ಬ್ಯಾಡ್ರಿ ಪರಮೇಶ್ವರನ, ಇವೆಲ್ಲ ಸುಮ್ಮನೆ ಸುಳ್ಳು ನಾಟಕ ಮಾಡಬೇಡ್ರಿ. ಅವರ ಕಾಂಗ್ರೆಸ್ಸಿಂದ ಏನು ಇದು ಇತ್ತಲ್ಲ ಪ್ರಣಾಳಿಕೆ, ಅದನ್ನು ತೋರಿಸಿದೆ ನಾ. ನನ್ನ ಬಳಿ ಇರಲಿಲ್ಲ, ಪಾಪ ಹೊರಟಿಯರ ಬಳಿ ಇತ್ತು. ಪಟಕನೆ ಹಿಂಗೆ ಆಸೆ ಹಿಂಗೆ ಕೊಟ್ಟು ಕಳಿಸಿದ್ರು. ಹೇಳಿದೆ ಪರಮೇಶ್ವರರ, ಕೃಷ್ಣೆ ಮೇಲೆ ಕೃಷ್ಣ ಕೈ 10,000 ಕೋಟಿ ಕೊಡ್ತೀನಿ ಅಂದಿರಿ ನೀವು, ಇದು ಸುಳ್ಳು ಯಾಕೆ ಹೇಳ್ತೀರಿ? ನಾವು ಯಡಿಯೂರಪ್ಪನವ್ರಿಗೆ ಅದೇ ಹೇಳಿದೀವಿ, ನಮ್ಮ ಹೋರಾಟ ಜನರ ಸಲುವಾಗಿರ್ಬೇಕು. ಇನ್ನು ಎಷ್ಟು ಸಲ ಆಗೋರದೀವಿ ನಾವು ರಾಜಕಾರಣದಾಗ? 9 ಇಲೆಕ್ಷನ್ ಮಾಡಿ 6 ಸಲ ಗೆದ್ದೀವಿ, ಇನ್ನೇನು ಮಾಡಂಗದಾರ? ಮೊನ್ನೆ ಹೇಳಿದ್ರು ನನಗೆ, ನೀವು ಭಾಳ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕಾಗ್ತದೆ, ತಗೋರಿ ತಂದೆ. ಏನಾಗುದದ? ಹೆಂಗಾದ್ರೂ MLA ಮ್ಯಾಗ ನಾ ಏನೂ ಆಗುದಿಲ್ಲ ಅಂತ ನಿಮ್ದೆಲ್ಲ ಇದು ನೋಡ್ಬಿಟ್ರೆ ಅನಿಸ್ಬೇಕಾಯ್ತು. ನಾನೇ ನೀವು ಮಂತ್ರಿ ಮಾಡೋದಿಲ್ಲ, ಮುಖ್ಯಮಂತ್ರಿ ಮಾಡೋದು ಅಂತ ಕನಸಿನಾಗ ನಾ ಕಾಣಬಾರ್ದು. ಮತ್ತೆ ಯಾಕೆ ಅನ್ಸ್ಬೇಕು ಮಕ್ಕಳೇ ನಿಮ್ಗೆ? ಏನ ಭಾಳ ವ್ಯವಸ್ಥಿತ ಒಂದು ಲಾಬಿ ಐತ್ರಿ. ಆಟ ನಾವು ಹೋರಾಟ ಮಾಡಿದಾಗರೆ ದಿನ ಬರ್ತಿತ್ತು ಅದು ನಮ್ಮ ಅಜೆಂಡಾದಾಗ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡುವುದು, ಅದ್ರಾಗ ಯಾವುದೋ ಒಂದು ಬೇರೆ ಇಶ್ಯೂ ತಗೋದು, ದಾಂಧಿ ಮಾಡೋದು, ಬಾಯ್ಕಾಟು, ಸಭಾತ್ಯಾಗ, ಧರಣಿ ಕುಂಡ್ರು, ಕಲಾಸ್. ಮುಂದೆ ಯಾವಾಗ ಬರ್ತದೆ? ಗುರುವಾರ ಶುಕ್ರವಾರ. ಯಾರು ಇರುದಿಲ್ಲ, ಯಾರ ಮುಂದೆ ಮಂತ್ರಿಗಳಾರು ಇರ್ಬೇಕಲ್ಲ, ನೀರಾವರಿ ಮಂತ್ರಿಯರು ಇರ್ಬೇಕು, ಕನ್ಸರ್ನ್ ಉತ್ತರ ಕರ್ನಾಟಕದ ಎಲ್ಲ ಮಂತ್ರಿಗಳಲ್ಲಿ ಇರ್ಬೇಕಲ್ಲ, ಕಡಿ ಹೋಗ್ಬಿಡ್ರಿ ಅವ್ರ ಆ ಕಡೆ ಹೋಗಲಕ್ಕೆ. ಈ ಉತ್ತರ ಕರ್ನಾಟಕದವ್ರ ಮೇಲೆ ಮಂತ್ರಿ ಆಗಲ್ಲ, ಅವರಲ್ಲಿ ಇರ್ಬೇಕಲ್ಲ ಸದನದಾಗ, ಅವರು ಇರುವುದಿಲ್ಲ. ಎಲ್ಲಾರು ಸುಮ್ಮನೆ ಇದಕ್ಕೆ ಬಂದಂಗೆ ಬರ್ತಾರೆ. ಇದಕ್ಕೆ ಪಿಕ್ನಿಕ್ ಗೋವಾ ಬೀಚಿಗೆ ಹೋಗ್ತಾರ, ಅಲ್ಲಿ ಸೋಲಾಪುರ ಮಹಾಲಕ್ಷ್ಮಿಗೆ ಹೋಗುದು, ಹಿಂಗೆ ಅಡ್ಡಾಡಿ ಚೆನ್ನಾಗಿದೆ ಯತ್ನಾಳ್ರಿ. ಇಲ್ಲೆಲ್ಲ ನಿಮ್ಮಲ್ಲಿ ರೊಟ್ಟಿ ಚೆನ್ನಾಗಿ ಮಾಡ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ, ರೊಟ್ಟಿ ಚೆನ್ನಾಗಿ ಮಾಡ್ತಾರೆ, ಶೇಂಗಾ ಹಿಂಡಿ ಚೆನ್ನಾಗಿ ಮಾಡ್ತಾರೆ, ನಾವು ತಿಂತೀವಿ ಮಕ್ಕೋತೀವಿ, ನೀವು ಅಲ್ಲೇ ಹೊಡ್ಕೊಂಡು ಹೋಗ್ರಿ. ಈ ರೀತಿ ಪರಿಸ್ಥಿತಿಯನ್ನ ನಿಜವಾಗಿಯೂ ಇವತ್ತು ರೈತರ ಬಗ್ಗೆ ನಾವು ಮಾತಾಡೋದಾದ್ರೆ ನಾಳೆ ನೋಡೋಣ, ನಾವೇ ವಿಧಾನಸಭೆಯಲ್ಲಿ ಚರ್ಚೆಗೆ ತಗೊಳಕ್ಕೆ ಈಗಾಗಲೇ ಪತ್ರ ಬರ್ದೀನಿ, ಮತ್ತೆ ಸ್ಪೀಕರ್ ಪತ್ರ ಬರ್ದೀನಿ, ಮೊದಲೇ ದಿವಸದಿಂದಲೇ ಚರ್ಚೆ ಆಗಬೇಕು. ಆದರೆ ಇವು ಕೊಡ್ತಾರೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ ಬಂದು. ನಾವು ನೀವು ಇಷ್ಟೆಲ್ಲ ಎಷ್ಟು ನೀವು ಎಷ್ಟು ಒಗ್ಗಟ್ಟಾಗಿ ಪ್ರತಿ ಅಧಿವೇಶನ ಬಂದಾಗ ನಿಮ್ಮ ಎಲ್ಲ ನಾಯಕರು ಎಲ್ಲೇನು ವೇದಿಕೆ ಮ್ಯಾಗ ಅದಾರಲ್ಲ, ಎಲ್ಲರೂ ಪಾಪ ಬಂದಿರ್ತಾರೆ. ಒಂದೊಂದು ವಾರಗಟ್ಟಲೆ ಬೆಂಗಳೂರಿನಾಗ ನಿಂತು ನಮ್ಮ ಪ್ರತಿಯೊಂದು MLAಗಳಿಗೆ ಭೇಟಿಯಾಗಿ, ಮಂತ್ರಿಗಳಿಗೆ ಭೇಟಿಯಾಗಿ, ಅವ್ರನ್ನ ಕನ್ವಿನ್ಸ್ ಮಾಡಿ ಇದ್ರ ಬಗ್ಗೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೋತ ಬಂದಾರೆ.